ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಒಂದು ನಿಮ್ಗೆ ಒಳ್ಳೆ ಜಾಬ್ ಆಫರ್ ಬಂದಿದೆ PSN supply chains ಕಂಪನಿಯವರ ವತಿಯಿಂದ. ಇದು ಜಾಬ್ ಇರೋದು ಬೆಂಗಳೂರು ಒಳಗಡೆ. ಇಲ್ಲಿ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಆದರೆ ಫಿಮೇಲ್ ಕ್ಯಾಂಡಿಡೇಟ್ಸ್ ಮಾತ್ರ. ಫಿಮೇಲ್ ಕ್ಯಾಂಡಿಡೇಟ್ಸ್ಗೆಲ್ಲ ಇದು ಗ್ರೇಟ್ ಅಪಾರ್ಚುನಿಟಿನ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಮೊಬೈಲ್ ಕಂಪನಿ ಅಸೆಂಬ್ಲಿ ಮಾಡುವಂಥದ್ದು. ಅಸೆಂಬ್ಲಿ ಒಳಗಡೆ ಅಸೆಂಬ್ಲಿ ಪಾಯಿಂಟ್ ಆಪರೇಟರ್ ಅಂತ ಜಾಬ್ ಪೊಸಿಷನ್ ಇರುವಂಥದ್ದು. ಇದಕ್ಕೆ ಕ್ವಾಲಿಫಿಕೇಶನ್ ಬಂದು SSLC ಆಗಿದ್ದರೂ ಕೂಡ ಅಪ್ಲೈ ಮಾಡ್ಬೋದು. SSLC, PUC, ITI, degree, ಯಾವುದೇ ಎಜುಕೇಷನ್ ಆಗಿದ್ರೂ ಮಾಡ್ಬೋದು. ಜಸ್ಟ್ ಇಂಗ್ಲೀಷ್ ಬೇಸಿಕ್ ನಾಲೆಜ್ ಇದ್ದರೆ ಸಾಕು. ಸ್ಯಾಲರಿ ಬಂದ್ಬಿಟ್ಟು ಈ ಥರ ಇದೆ. ಈ ಪ್ರಿಸ್ಕ್ರಿಪ್ಷನ್ ಒಳಗಡೆ ಇರೋ ಥರ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಬೇಕಂತಂದರೆ ಕಮೆಂಟ್ ಒಳಗಡೆ ತಿಳಿಸ್ಕೊಡಿ. ನಾವು ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಜಾಸ್ತಿ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿ ಹೇಳ್ತೀವಿ. ಮತ್ತು ನಾವು ನಮ್ಮ ವಾಟ್ಸಪ್ ನಂಬರ್ನ ಕೊಡ್ತೀವಿ. ಅದ್ರೊಳಗಡೆ ನೀವು ನಂಬರ್ಸ್, ನಿಮ್ಮ ರೆಸ್ಯೂಮ್ಸನ್ನೆಲ್ಲ ಶೇರ್ ಮಾಡಬೇಕಾಗುತ್ತೆ. ನಾವು ಒಂದಿನ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ತೀವಿ, ಯಾವಾಗ ಬಂದು ಎಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡಬೇಕು, ಯಾವ ಥರ ಇಂಟರ್ವ್ಯೂ ಇರುತ್ತೆ ಅಂತೆಲ್ಲ ತಿಳಿಸ್ಕೊಡ್ತೀವಿ. ಇದೊಂಥರ ಒಳ್ಳೆ ಅಪರ್ಚುನಿಟಿ. ನಮ್ಮ ಉತ್ತರ ಕರ್ನಾಟಕದವರೆಲ್ಲ ಹೋಗಿ ಜಾಬ್ ಮಾಡ್ಬೋದು. ಮತ್ತು ಇದಕ್ಕೆ ಊಟ, ವಸತಿ ಎಲ್ಲ ಫ್ರೀ ಇರುತ್ತೆ ಕಂಪ್ನಿಯವ್ರದ್ದೇ. ಕಂಪನಿಯಲ್ಲೇ ಇರಬೇಕಾಗತ್ತೆ. ಅಲ್ಲೇ ಕಂಪನಿಯವರು ಇದಕ್ಕೋಸ್ಕರ ಸ್ಪೆಷಲ್ ಆಗಿ ಅಕಾಮಿಡೇಷನ್ ಮತ್ತು ಫುಡ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಯಾರು ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸು ಈ ಕಮೆಂಟ್ ಸೆಕ್ಷನ್ ಒಳಗಡೆ ಕಮೆಂಟ್ ಇಂಟ್ರೆಸ್ಟೆಡ್ ಅಂತ ಹಾಕಿ. ನಾವು ನಿಮ್ಗೆ ಒಂದು ಮೊಬೈಲ್ ನಂಬರ್ನ ಎಲ್ಲ ಕೊಡ್ತೀವಿ. ಡಿಸ್ಕ್ರಿಪ್ಷನ್ ಒಳಗಡೆ ಮೊಬೈಲ್ ನಂಬರ್ ಕೂಡ ಇರುತ್ತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು ಮತ್ತು ವಾಟ್ಸಪ್ ಒಳಗಡೆ ನಿಮ್ಮ ರೆಸ್ಯೂಮ್ಸ್ನೆಲ್ಲ ಹಾಕ್ಬೋದು. ಯಾರು ನೋಡಿ ಜಾಬ್ನ ನೆಸೆಸರಿ ಇರುವಂಥವ್ರು ಮಾಡ್ಕೊಳ್ಬೋದು. ಒಳ್ಳೆ ಸ್ಯಾಲ್ರಿ ಕೂಡ ಇದೆ. ಗ್ಯಾರಂಟೆಡ್ ಜಾಬ್, ಎಲ್ಲ ಸೇಫ್ಟಿ ಫೆಸಿಲಿಟೀಸ್ ಎಲ್ಲ ಇರುತ್ತೆ. ನೋಡಿ, ಮುಂದಿನ ಈ ಥರ ವಿಷಯ ಬಗ್ಗೆ ಎಲ್ಲ ನಾವು ಮತ್ತೆ ಮಾತಾಡೋಣ ಅಂತ. ನಮಸ್ಕಾರ.